ಆತ್ಮೀಯ ಬಂಧುಗಳೇ, ಇವತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಆಶ್ರಯದಲ್ಲಿ ಈ ಒಂದು ನನ್ನ ನೇತೃತ್ವದಲ್ಲಿ ಪಂಚಶೀಲ ತಂಡ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದೆ. ಸನ್ಮಾನ್ಯ ಅಧ್ಯಕ್ಷರಾದಂಥ ಕೆಪಿಸಿಸಿ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು ಮತ್ತು ಉತ್ತಮ ಸಂಘಟಕರು ಆಗಿ ಜನಪ್ರೀತಿ ಗಳಿಸಿದಂತ ಡಿ ಕೆ ಶಿವಕುಮಾರ್ ರವರ ನೇತೃತ್ವದಲ್ಲಿ, ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ನಾವು ಈ ಪಂಚಶೀಲ ತಂಡ ಇಲ್ಲೇನ್ ಸೇರಿದೀರಾ, ತಾವೆಲ್ಲ ಸೇರ್ಪಡೆಗೊಳ್ತಾ ಇರೋದಕ್ಕಾಗಿ ನಾನು ತಮಗೆ ಅವರು ಸ್ವಾಗತವನ್ನ ಕೋರಿದ್ದಕ್ಕಾಗಿ ನಾನು ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ ತಲೆಬಾಗಿ ಕೃತಜ್ಞತೆಗಳನ್ನ ತಿಳಿಸ್ತಾ ಇದ್ದೇನೆ. ಬಂಧುಗಳೇ, ಯಾಕೆ ಅಂತಂದ್ರೆ ವೇದಿಕೆಯಲ್ಲಿ ಸಾಕಷ್ಟು ಜನ ಇದ್ದಾರೆ, ಕೆಪಿಸಿಸಿ ಪದಾಧಿಕಾರಿಗಳಿದ್ದಾರೆ, ಜಿಲ್ಲಾ ಅಧ್ಯಕ್ಷರುಗಳು ಮತ್ತು ವಿಧಾನ ಪರಿಷತ್ ಸದಸ್ಯರಿದ್ದಾರೆ, ಮತ್ತು ಸಿಂಡಿಕೇಟ್ ಸದಸ್ಯರಾದಂತ ಮಹಾದೇವ, ಇವರೆಲ್ಲ ಬಹಳ ಸಹಾಯ ಮಾಡಿದ್ದಾರೆ ಮತ್ತು ಇನ್ನೂ ಹಲವಾರು ಜನ ಮುಖಂಡರುಗಳು ವೇದಿಕೆಯಲ್ಲಿದ್ದೀರಾ. ತಮ್ಮೆಲ್ಲರಿಗೂ ಕೂಡ ನಾನು ವಂದಿಸ್ತಾ ನನ್ನ ತಂಡದ ಪರವಾಗಿ ತಮಗೆ ಮತ್ತೊಮ್ಮೆ ನಾನು ವಂದಿಸಿ, ನಾನು ಸಾಹೇಬರು ಇವತ್ತು ಏನು ಬಂದಿದ್ದಾರೆ, ಅವತ್ತು ಬರ್ದೇ ಇವತ್ತು ಬರ್ದೇ ಇದ್ದಿದ್ರೆ ನಿಜವಾಗಿಯೂ ನಮಗೆ ತುಂಬಾನೇ ನಿರಾಶೆ ಆಗ್ತಾ ಇತ್ತು. ಯಾಕೆ ಅಂದ್ರೆ ಸುಮಾರು ಹದಿನೆಂಟು ಜಿಲ್ಲೆಗಳಿಂದ ನಾನೂರು ಜನ ಇವತ್ತು ನಮ್ಮ ಕಾರ್ಯಕರ್ತರು ಬೇರೆ ಬೇರೆ ಪಕ್ಷಗಳಲ್ಲಿ ಇದ್ದದ್ದು, ಸೋಷಲಿಸ್ಟ್ ಪಾರ್ಟಿ ಆಗಿರ್ಬೋದು, ಜನತಾ ಪಕ್ಷ ಆಗಿರ್ಬೋದು, ಹಲವಾರು ಪ್ರಗತಿಪರ ಚಿಂತನೆಗಳ ಸಂಘಟನೆಗಳ ಸದಸ್ಯರಾಗಿರ್ಬೋದು, ಎಲ್ಲರೂ ಕೂಡ ಬಹಳ ಪ್ರೀತಿಯಿಂದ ನಾವು ಈ ಪಕ್ಷದಲ್ಲಿ ಸೇರ್ತೀವಿ ಅನ್ನುವಂತ ಒಂದು ಪ್ರೀತಿಯಿಂದ ಇವತ್ತು ಇಲ್ಲಿ ಬಂದಿದ್ದಾರೆ. ಇದಕ್ಕೆ ಕಾರಣ ಏನು ಅಂತ ತಮ್ಗೆ ಒಂದೇ ಮಾತಲ್ಲಿ ಹೇಳ್ತೀನಿ. ನಾವು ಈ ಪಂಚಶೀಲ ಅಂದ್ರೆ ಈ ಸಂವಿಧಾನವನ್ನ ಉಳಿಸ್ಕೊಳ್ಳುವಂಥದ್ದು, ಸೋದರತ್ವವನ್ನ ಬೆಳೆಸುವಂಥದ್ದು ಮತ್ತು ಎಲ್ಲವನ್ನು ಕೂಡ ಪ್ರಾಮಾಣಿಕತೆಯಿಂದ ನಿಭಾಯಿಸುವಂಥದ್ದು ಮತ್ತು ಬದ್ಧತೆ. ಒಂದು ಪಕ್ಷದಲ್ಲಿ ಒಂದು ಬದ್ಧತೆ ಇರಬೇಕು ಅಂತ ಒಂದು ಪಕ್ಷ ಬದ್ಧತೆಯನ್ನ ಮತ್ತು ಜನಪರ ಕಾಳಜಿಯನ್ನ ಇಟ್ಕೊಂಡಿರುವಂಥ ರೀತಿಯಲ್ಲಿ ನಾವಿದನ್ನ ನೋಡ್ಕೋಬೇಕು ಅನ್ನೋ ಅರ್ಥದಲ್ಲಿ ಇದನ್ನ ನಾವು ಪಂಚಶೀಲ ಅಂತ ಹೇಳಿದೀವಿ. ಇದು ಒಂದು ಯಾವುದೇ ಒಂದು ಸಂಘಟನೆ ಅಲ್ಲ, ಎಲ್ಲಾ ಸದಸ್ಯರು ಸೇರಿ ಇದಕ್ಕೊಂದು ಹೆಸರಿಟ್ಕೊಂಡಿದೀವಿ ಅಷ್ಟೇನೆ. ಇದಕ್ಕೆ ತಾವು ಸ್ವಾಗತ ಮಾಡಿದ್ದೀರಾ. ನಮಗೆ ತಾವು ಏನು ಕೊಡ್ಬೇಕಾಗಿಲ್ಲ, ಇದನ್ನು ನಾನು ಒತ್ತಿ ಹೇಳ್ತಾ ಇದ್ದೀನಿ. ನಾನು ಇಲ್ಲಿ ಸೇರಿರುವಂತ ಸದಸ್ಯರಿಗೆ ಕೇಳ್ಕೊಳ್ತಾ ಇದ್ದೀನಿ, ಬರೇ ಅಧಿಕಾರಕ್ಕಾಗಿಯೇ ನಾವಿಲ್ಲಿ ಸೇರ್ತೀವಿ ಅನ್ನೋದಾದ್ರೆ ನಿಮಗೇನು ಇಲ್ಲಿ ಸಿಗೋದಿಲ್ಲ. ಇವತ್ತು ಬೀಜ ಬಿತ್ತಿದ್ರೆ ಅದಕ್ಕೆ ಕಾಲಾವಕಾಶ ಬೇಕಾಗ್ತದೆ ಬೆಳೆದು ಫಲ ಕೊಡೋದಕ್ಕೆ. ಆದ್ರೆ ಇವತ್ತು ಬೀಜ ಬಿತ್ತಿ ನಾಳೆನೆ ನಾವು ಫಲ ಬೇಕು ನಮಗೆ ಅಂತ ಬಯಸುವಂತದ್ದು ಅತ್ಯಂತ ಮೂರ್ಖತನ ಆಗತ್ತೆ. ಆದ್ರಿಂದ ಒಂದು ಪಕ್ಷದಲ್ಲಿ ಇದು ಶತಮಾನಗಳ ಕಾಲದ ಒಂದು ಹೆಸರುವಾಸಿಯಾಗಿರುವಂಥ ಸ್ವಾತಂತ್ರ್ಯ ಹೋರಾಟದಲ್ಲಿ ಅತ್ಯಂತ ಮುಂಚೂಣಿಯಲ್ಲಿದ್ದು ಸ್ವಾತಂತ್ರ್ಯಕ್ಕಾಗಿ ಬಡಿದಾಡದಂಥ, ಹೋರಾಟ ಮಾಡಿದಂಥ, ಬಹಳ ಮಹನೀಯರನ್ನು ಹೊಂದಂಥ ಪಕ್ಷ, ಅಂತ ಒಂದು ಉತ್ತಮವಾದಂಥ ರಾಷ್ಟ್ರೀಯ ಪಕ್ಷದಲ್ಲಿ ಸೇರ್ಪಡೆಯಾಗೋದೇ ಒಂದು ಘನತೆಯ ವಿಚಾರ ಮತ್ತು ಸಂತೋಷದ ವಿಚಾರ ಅಂತ ನಾನಾದ್ರೂ ಭಾವಿಸಿದ್ದೀನಿ. ಅವರು ಸ್ವಾಗತ ಮಾಡಿದ್ದಾರೆ. ತಾವು ನಿಷ್ಠೆಯಿಂದ ಕೆಲಸ ಮಾಡ್ಬೇಕಾಗತ್ತೆ. ನಾವು ಕೂಡ ಹೊರಗಡೆ ಇದ್ದು, ನಾವು ಹೊರಗಡೆ ಇದ್ರೂ ಕೂಡ ನಾವು ಯಾವತ್ತೂ ಕೂಡ ಕಾಂಗ್ರೆಸ್ ಬಿಟ್ಟು ಬೇರೆ ಪಕ್ಷಕ್ಕೆ ಹೋಗಿಲ್ಲ, ಹೋಗೋ ಮನಸ್ಸು ಮಾಡಲ್ಲ.